ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ನಡೆದುಕೊಳ್ಳುವ ವಾಡಿಕೆಯಂತೆ ಹಳೇಬೀಡು ಆಟೋ ಸಂಘದ ಚಾಲಕರು ಹಾಗೂ ಮಾಲೀಕರು ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಸೋಮಶೇಖರ ಶಿವಾಚಾರ್ಯ ಸ್ವಾಮಿಗಳ ಆಶೀರ್ವಾದ ಪಡೆದರು. ಭಕ್ತರಿಗೆ ದಾಸೋಹ ಏರ್ಪಡಿಸಲಾಗಿತ್ತು. ಜಗದ್ಗುರುಗಳು ಮಾತನಾಡಿ, ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಪುಷ್ಪಗಿರಿಗೆ ತಮ್ಮ ಆಟೋಗಳಿಂದ ಆಗಮಿಸಿ ಮಲ್ಲಿಕಾರ್ಜುನ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ಆಟೋ ಸಂಘದ ಚಾಲಕರು ಹಾಗೂ ಮಾಲೀಕರು ದೇಶದ ಮತ್ತು ನಾಡು ನುಡಿ ಮತ್ತು ಜಲದ ಬಗ್ಗೆ ಅಪಾರ ಅಭಿಮಾನವನ್ನ ಹೊಂದಿದ್ದಾರೆ. ನಾಡು ನುಡಿ ಜಲಕ್ಕೆ ಅನ್ಯಾಯವಾದ ಸಂದರ್ಭದಲ್ಲಿ ಶ್ರಮಿಸುವಂತಹ ಕಾಯಕ ನಿಜಕ್ಕೂ ಅಗಮ್ಯವಾಗಿದೆ. ಅವರ ಪ್ರೀತಿ ಅಭಿಮಾನ ಹೀಗೆ ಇರಲಿ. ಶ್ರಾವಣ ಮಾಸದಲ್ಲಿ ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ಅವರ ಕುಟುಂಬಕ್ಕೆ ಒಳಿತು ಮಾಡಲಿ ಅಂತ ಹಾರೈಸಿದರು. ವರದಿ ಗಣೇಶ್, ಬೇಲೂರು.